ನನ್ನ ಆರಾಧ್ಯ ದೈವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು, ಅವರು ಈ ವೇದಿಕೆ ಬಂದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಒಬ್ಬ 100 ಫೀಟ್ ಬೋರ್ ತೋಡಿಸಿದ, ನೀರ ಸಿಗ್ಲಿಲ್ಲ ಭೂಮಿ ಒಳಗೆ. ಒಂದು ಮರದ ತಳಗ ಹೋಗ್ತಾನ, ನಿಟ್ಟುಸಿರನ್ನ ಬಿಡ್ತಾನ. ಆಗ ಮರ ಹೇಳ್ತಂತ, 100 ಫೀಟ್ ತೋಡಿದ್ರೆ ನಿನಗ ನೀರ ಸಿಗಲಿಲ್ಲ, ನನಗ 3 ಫೀಟ್ ತೋಟಿದ್ರೆ ನಿನಗ ನಟ್ಟಿದ್ರೆ ನಿನಗ ಮಳೆ ತರಿಸ್ತಿದ್ದೆ, ನಿನಗ ಉಸಿರು ಕೊಡ್ತೀನಿ ಅಂತ ಗಿಡ ಹೇಳುತ್ತೆ. ಇದು ಮನುಷ್ಯನಿಗೆ ನಿಸರ್ಗ ಕೊಡುವಂತ ದೊಡ್ಡದು. ಒಬ್ಬ ದಾರಿಲಿ ಹೋಗ್ಬೇಕಾದ್ರ ಒಂದು ಮಾವಿನ ಮರಕ್ಕ ಕೊಲ್ಲೋಗಿತಾನಂತ. ಕೊಲ್ಲೋಗದಾಗ ಎರಡು ಕಾಯಿ ಮಾವಿನ ಹಣ್ಣು ಬೀಳುತ್ತಂತ. ಇನ್ನೊಮ್ಮೆ ಹೋಗಿತಾನಂತ, ಇನ್ನೂ ಎರಡು ಮಾವಿನಕಾಯಿ ಬೀಳ್ತಾವಂತ. ಇನ್ನೂ ಒಮ್ಮೆ ಹೊಳಿತಾನಂತ, ಇನ್ನೂ ಎರಡು ಮಾವಿನಕಾಯಿ ಬೀಳ್ತಾವಂತ. ಆಗ ಮರ ಕೇಳ್ತಾನಂತ ಹೋಗಿ, ನಾನು ಮೂರು ಸಲ ಕಲ್ಲು ಹೋಗಿದ್ರು ನೀ ಹಣ್ಣು ಕೊಟ್ಟಿ, ಆದ್ರೆ ನೀನು ನೋವು ಆಗ್ಲಿಲ್ಲ ಅಂತ ಗೊತ್ತಾಗ್ಲಿಲ್ಲ ಅಂತ ಕೇಳುತ್ತಂತ. ಆವಾಗ ಆ ಮರ ಹೇಳ್ತಂತ, ಕಲ್ಲು ಒಗೆಯೋದು ಇದು ಮನುಷ್ಯನ ಹುಟ್ಟುಗುಣ ಅಂತ ಹೇಳುತ್ತ. ಯಾವತ್ತು ನಿಸರ್ಗಕ್ಕೆ ಯಾವತ್ತು ಕೆಟ್ಟ ರೀತಿ ನಾವು ನೋಡ್ಕೊಂಬಾರ್ದು. ನಿಸರ್ಗ ಮನುಷ್ಯನಿಗೆ ಕೊಟ್ಟಂತ ದೊಡ್ಡ ಶಕ್ತಿ. ಈ ಏನು ಈ ವೇದಿಕೆ ಬಂದು ತುಂಬಾ ಸಂತೋಷ ಆಯಿತು. ಯಾಕಂದ್ರೆ ಈ ಗುಡ್ಡದ ಮಲ್ಲಿಕಾರ್ಜುನ ಸ್ವಾಮಿ ನಿಮ್ಮನ್ನೆಲ್ಲ ಆ ದೇವರು ಆರಾಧಿಸಲಿ ಅಂತ ನಾನು ನಿಮ್ಮ ಪ್ರಣವ ಸ್ವರೂಪಿ ಅಭಿನವ ಗವಿಸಿದ್ಧನ ನಮನ ಬಂದ್ರೆ ಹೆಂಗೆ ತೋರಿಸ್ತೀನಿ. ನಿಮ್ಮೆಲ್ಲ ಆತ್ಮ ಮಿತ್ರರು. ಅದೇನು ಸಂತೋಷ, ಅದೇನು ಆನಂದ. ಈ ಶಂಕರ್ನಾಗಲ್ಲೂ ಇಲ್ಲ, ಎಲ್ಲ ಆಟ ಇಲ್ಲ, ಎಲ್ಲ ಚಿತ್ರ ಇರುತ್ತೆ, ಎಲ್ಲ ಸದಾ ಬರ್ತಿರ್ತಾರೆ. ನಮಸ್ಕಾರ ಕನ್ನಡಿಗರೇ. ಈ ಶಂಕರ್ನಾಗಲ್ಲೂ ಇಲ್ಲ. ಆದ್ರೆ ನಮ್ದು ಒಂದು ಆಸೆ, ನಾ ಸತ್ ಮೇಲೆ ನಮ್ಮ ಕರ್ನಾಟಕದಲ್ಲಿ ಮೆಟ್ರೋ ಬರಬೇಕು. ನಮ್ಮ ಜನ ಯಾಕೆ ಮೆಟ್ರೋ ಅಡ್ಡಾಡ್ಬೇಕು? ನಮ್ಮ ಜನನು ಒಂದು ಒಳ್ಳೆ ಮಟ್ಟದಲ್ಲಿ ಸಾಧನೆ ಮಾಡಬೇಕು. ಅದೇ ನನ್ನ ಆಸೆ ಆಗಿರುತ್ತೆ. ಇವತ್ತೇನು ಯಾರು ಗುಡಿಸಲು ಮನೆಯಲ್ಲಿ ಇರಬಾರ್ದು, ಎಲ್ಲರೂ ಒಂದು ಒಳ್ಳೆ ಮನೆಯಲ್ಲಿ ಇರಬೇಕು. ಈ ದೇಶದಲ್ಲಿ ಯಾರು ಬಡವರೆಂಬ ಒಂದು ಪದನೇ ಬರಬಾರ್ದು. ಅದು ನನ್ನ ಆಸೆ ಆಗಿತ್ತು. ನೀವೆಲ್ಲರೂ ಆ ಆಸೆನ ತೀರಿಸಿ ಅಂತ. ನಾ ಎಲ್ಲೋ ಇಲ್ಲ, ಎಲ್ಲೋ ಆಟದಿಂದ ಎಲ್ಲೋ ಚಿತ್ರ ಇರುತ್ತೆ, ಅಲ್ಲಿ ಸದಾ ಬರ್ತಿರ್ತೇನೆ. ನಮಸ್ಕಾರ ಕನ್ನಡಿಗರೇ, ನನ್ನ ಎಲ್ಲ ಆತ್ಮ ಮಿತ್ರರಿಗೆ, ನನ್ನ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ, ನಮಸ್ಕಾರ. ನೆಕ್ಸ್ಟ್ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರು ಬಂದ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ದೊಡ್ಡದಾದ್ರೆ ನನ್ನ ಕುತ್ತಿಗೆ ಕುತ್ತಿಗೆ ದೊಡ್ಡದು. ನೀವೆಲ್ಲ ಊರಿನ ದೊಡ್ಡ ಮನುಷ್ಯರು, ನಿಮ್ಗೆ ಜಾತಿ ಎಲ್ಲ ಪಕ್ಕ ದೊಡ್ಡದಾದ್ರೆ ನನ್ ಕುತ್ತಿಗೆ ದೊಡ್ಡದು. ಏ ಬರ್ಲಾ, ಹೆಣ್ಣು ಸಂಸಾರದ ಕಣ್ಣು ಅಂತಾರೆ. ಹೆಣ್ಣು ಗಂಡು ತರ ಮಾಡ್ಬಾರ್ದು. ಯಾಕಂದ್ರೆ ಭಯ ಭಕ್ತಿ ತಾಳ್ಮೆ ಅನ್ನೋದು ಹೆಣ್ಣಿಗೆ ಮೂರ್ ರತ್ನಗಳಿದ್ದಾಗೆ. ಆದ್ರೆ ಒಂದು ಒಂದು ಸಾದ್ರು ಹೆಣ್ಣಿಗೆ ಹೆಣ್ತನ ಅನ್ನಲ್ಲ, ತಿಳ್ಕೊ. ನೆಕ್ಸ್ಟ್ ಟೈತಾನಲ್ಲ, Fight, right. Next ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದ್ರೆ ಹೆಂಗಿರುತ್ತೆ ತೋರಿಸ್ತೀನಿ. ಅದು ಇವರು ಆದಂತ ಇವು ಸಂತೋಷ ನೋಡಕತ್ತ. ಇಲ್ಲೇನು ಇಂಥ ದೊಡ್ಡ ದೊಡ್ಡ ಕಲಾವಿದರು ಇವು ನೋಡಕ್ಕೆ ಎರಡು ಕಣ್ಣು ಸಾಲದು. ಏನಿಂತ ಅದ್ಭುತ ಕೋಗಿಲೆ ಕಂಠಗಳು. ನನಗೆ ತುಂಬಾ ಏನು ಅದೃಷ್ಟ ಇಂಥ ಕಲಾವಿದರು ನೋಡಕ್ಕೆ. ಏನು ಈ ಊರಿನ ಜನ ಇಷ್ಟೊಂದು ಕಲಾವಿದರ ಕರೆದು ಒಂದು ಒಳ್ಳೆ ಗೌರವ ಕೊಡುತ್ತೆ. ಇದೇ ತರ ಈ ರೌಡಕುಂದ ಇದೇ ತರ ಮಾಡ್ಕೊತ ಹೋಗ್ಲಿ ಅಂತ ಈ ರಾಜ್ಕುಮಾರ್ ಹೇಳಕ್ ಇಷ್ಟಪ್ಪ. ನೆಕ್ಸ್ಟ್ ವೀರೇಂದ್ರ ಗೋಪಾಲ್ ಅವರು ಬಂದ್ರೆ ಹೆಂಗಿರ್ತ ತೋರಿಸ್ತೀನಿ.
ನಮಸ್ಕಾರ ಕಣ್ಲೆ, ಹೆಂಗಿದಿರ್ಲೆ ಅನ್ಕೊಂಡಿದ್ದೆ ಕಣ್ಲೆ. ಇದೆಲ್ಲ ಊಟ ಮಾಡಿದ ಮಂದಿ ಕಣ್ಲೆ, ಅದಕ್ಕೆ ಜೋಶ್ ಒಳಗಿದೆ ಕಣ್ಲೆ. ನಮಸ್ಕಾರ ಕಣ್ಲೆ, ಏನೋ ಅಂತಾರೆ ಕಣ್ಲೆ, ಈ ಊರಿಗೆ ಕಳೆ ಬಂದಿದೆ ಕಣ್ಲೆ. ಇಂಥ ಮುತ್ತಿನಂತ ಕಲಾವಿದರು ಬಂದು ನಮ್ಮ ಊರಿಗೆ ಒಂದು ಯಶಸ್ವಿ ಐತೆ ಕಣ್ಲೆ. ಬರ್ತಿ ಕಣೆ, ನಮಸ್ಕಾರ.
ನೆಕ್ಸ್ಟ್ ಬಾಲಕೃಷ್ಣ ಅವರು ಬಂದ್ರೆ ಹೆಂಗಿರುತ್ತೆ ತೋರಿಸ್ತೀನಿ. ಅದು ಸರಿ ಬಿಡು, ಅದು ಸರಿ ಬಿಡು, ಜೀವನದಲ್ಲಿ ಸಾಲ ಮಾಡಬಾರ್ದು, ಪಾ ಮಾಡಬಾರ್ದು. ಇವತ್ತೇನು ಇಂಥದ ಕಲಾವಿದರು ಬಂದಿದ್ದಾರೆ, ತುಂಬಾ ಸಂತೋಷ ಆಗುತ್ತೆ. ಇದೇ ತರ ನಡೀತಾ ಇರ್ಲಿ. ನೆಕ್ಸ್ಟ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರು ಬಂದ್ರೆ ಹೆಂಗೆ ಅಂತ ತೋರಿಸ್ತೀನಿ.
ರೀ ರೀ, ಈ ಪ್ರೀತಿನೇ ಹಿಂಗೆ. ನಿಮ್ಮ ವಾಯ್ಸು, ನಿಮ್ಮ ಹೇರ್ ಸ್ಟೈಲು, ನಿಮ್ಮ ಉಕ್ಕು ಅಲ್ಲ ದೇವದಾಸ್ ಗಡ್ಡ ಎಲ್ರೂ ಸೇರಿ ನನ್ನ ಆಟಲ್ಲಿ ಮಾಯಾಗಿ ದೊಡ್ಡ ಗಾಯನ ಆಗಿದೆ.
ನೆಕ್ಸ್ಟ್ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಬಂದ್ರೆ ಹೆಂಗಿರುತ್ತೆ ತೋರಿಸ್ತೀನಿ. ಅಷ್ಟೇ ಬಾಸ್, ಚೆನ್ನಾಗಿರಲ್ವಾ? ಚೆನ್ನಾಗಿರ್ಲೇಬೇಕು. ಯಾಕಂದ್ರೆ ರೌಡಕುಂದ ಅಂದ್ರೆ ನಮ್ಮೂರು. ಯಾಕಂದ್ರೆ ಇಷ್ಟೊಂದು ಕಲಾವಿದರ ಕರೆಸಿ ಇವತ್ತು ಇಷ್ಟು ರಾತ್ರಿ ಆದ್ರೂ ನಮ್ ಕಲಾವಿದರ ಬೆಳೆಸ್ತಾ ಇರ್ತೀರಲ್ಲ, ಇದು ಆಕ್ಚುಲಿ ನಮ್ ರೌಡಕುಂದ ಅಂದ್ರೆ ಕಿಂಗ್ ಅಂತ ಹೇಳ್ಬೋದು. Thank you ಚಿನ್ನ. ಇದೇ ತರ ಬೆಳೆಸ್ತಾ ಇರ್ರಿ, ಇದೇ ತರ ನಮ್ ಕಲಾವಿದರ ಎತ್ತಿ ಬೆಳೆಸ್ತಾ ಇರ್ರಿ. Thank you ಚಿನ್ನ. ನೆಕ್ಸ್ಟ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರು ಬಂದ್ರೆ ಹೆಂಗಿರುತ್ತೆ ತೋರಿಸ್ತೀನಿ. ಅವ್ರ ಹೆಸರು ಕೇಳಿದ್ರೆ ಈ ತರ ಇದೆ. ಆಕ್ಚುಲಿ ತಂದೆ ತಾಯಿ ಸಮಾನದ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ನಮಸ್ಕಾರ ಅಣ್ಣ. ಇರೋಣ, ಇರೋ ಒಂದ್ ನಿಮಿಷ ಚಿನ್ನ, ಒಂದ್ ನಿಮಿಷ. ಆಕ್ಚುಲಿ ಅಣ್ಣ, ಒಂದ್ ಹೇಳಕ್ ಇಷ್ಟಪಡ್ತಾಣ. ಯಾಕಂದ್ರೆ ಇಲ್ಲಿ ಎಂತೆಂತ ಕಲಾವಿದ್ರು ಬಂದಿರ, ಅವ್ರು ಚಿಕ್ಕ ಕಲಾವಿದರ ಬೆಳೆಸಿ ಹಾರೈಸಿ ಅಂತ ನಿಮ್ಮ ಪ್ರೀತಿಯ ದೋಚು ಹೇಳೋದು ಇಷ್ಟ ಅಣ್ಣ. ಚಿನ್ನ, ಒಂದ್ ನಿಮಿಷ ಚಿನ್ನ. ಆಕ್ಚುಲಿ ಅಣ್ಣ, ಎಲ್ಲಣ್ಣ ಮತ್ತೆ ಬರ್ತೀನಿ ಅಣ್ಣ, ಮತ್ತೆ ಸಿನಿಮಾ ಬರ್ತೆ, ಡಬಲ್ ಸಿನಿಮಾ ಮತ್ತೆ ಬರ್ತಾಣ. ಲವ್ you ಚಿನ್ನ, ಲವ್ you ಚಿನ್ನ, ಲವ್ you. Next ನಮ್ಮ ಕಿಚ್ಚ ಸುದೀಪ್ ಅವರು ಬಂದ್ರೆ ಅಂತ ತೋರಿಸ್ತೀನಿ. ಪ್ರೀತಿಯ ಅಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಕಿಚ್ಚ ಮಾಡುವ ನಮಸ್ಕಾರ. ನಿಮ್ಮ ಕಿಚ್ಚ ಬ್ಯಾಕ್ ಸಿನಿಮಾ ಬರ್ತಾ ಇದೆ. ನಿಮ್ಮ ಪ್ರೀತಿಯ ಅಭಿಮಾನಿಗಳು ಪ್ರೋತ್ಸಾಹಿಸಿ ಬೆಳೆಸಿ ಅಂತ ನಿಮ್ಮ ಪ್ರೀತಿಯ ಕಿಚ್ಚ ಮಾಡುವ ನಮಸ್ಕಾರ. ನೆಕ್ಸ್ಟ್ ಈ ರಾಜಕೀಯ ವ್ಯಕ್ತಿಗಳು, ಫಸ್ಟ್ ಸಿದ್ದರಾಮಯ್ಯ ಅವರು ಬಂದ್ರೆ ಹೆಂಗೆ ಅಂತ ತೋರಿಸ್ತೀನಿ.